ಯಾರಿಗೂ ಏನಾಗೈತೆ, ಸಖತ್ ಒಳ್ಳೆ ಮೇಂಟೆನೆನ್ಸ್ ಇತ್ತು ಆ ಕಾರ್ಗೆ. ನಾನು ತಗೊಂಡಿದ್ರೆ ಸಕಲೇಶ್ಪುರ, ಮಂಗಳೂರು, ತಿರುಪತಿ, ಧರ್ಮಸ್ಥಳ, ನಾಯಡಿ ಬಾಡಿ ಹೆಚ್ಚೆಸ್ತಿದ್ದೀನಿ ಈಗ ಕಾರಲ್ಲಿ ಮಾತ್ರ. ಸಖತ್ ಗಾಡಿ ಗುರು, ನಿಜ ಹೇಳ್ಬೇಕು ಅಂದ್ರೆ. ಗಾಡಿ ತಗೊಂಡಿದ್ದು ಶೋರೂಮ್ ಗಾಡಿ ತಗೊಂಡಾಗ 2017ರಲ್ಲಿ ಬಜಾಜ್ ಪ್ಲಾಟಿನ ಅಡ್ವರ್ಟೈಸ್ಗೆ ಬಿದ್ದೋಗಿದ್ದೆ ಗುರು ನಾನು. ಯಾವ ರೀತಿ ಅಡ್ವರ್ಟೈಸ್ ಮಾಡಿದ್ರು ಅಂದ್ರೆ ನೋಡಿದವ್ರಿಗಂತೂ ಈ ನನ್ನ ಗಾಡಿನ ನಾನು ತಗೋಬೇಕು ಅಂತ ಇಂಜಿನಿಯರಿಂಗ್ ಇದ್ದಾಗೆ ಸ್ಕೆಚ್ ಹಾಕಿದ್ದೆ.
ಮೈಸೂರು ದಸರಾ ಎಷ್ಟೊಂದು ಸುಂದರ.
ಈಗ ನಿಮಗೆ ತೋರಿಸ್ತಿರೋದು ನಾನು ನನ್ನ ಆಯುಧಗಳು, ನನ್ನ ಸ್ವಾಭಿಮಾನದ ಸಂಪಾದನೆ, ನನ್ನ ಸ್ವಾರ್ಥದ ಸಂಪಾದನೆ. ಈ ಗಾಡಿ ಫಸ್ಟ್ ಈ ಗಾಡಿ ತಗೊಂಡಿದ್ದು ಶೋರೂಮ್ ಗಾಡಿ ತಗೊಂಡಾಗ 2017ರಲ್ಲಿ ಬಜಾಜ್ ಪ್ಲಾಟಿನ ಅಡ್ವರ್ಟೈಸ್ಗೆ ಬಿದ್ದೋಗಿದ್ದೆ ಗುರು ನಾನು. ಯಾವ ರೀತಿ ಅಡ್ವರ್ಟೈಸ್ ಮಾಡಿದ್ರು ಅಂದ್ರೆ
जिने रखी घनी सी मूछें न तो है पगड़ी।
ನೋಡಿದವ್ರಿಗಂತೂ ಜಲ್ಮೂಲ ಕಟ್ಟಾಗೋದು ಆ ಪಾಟಿ ಅಡ್ವರ್ಟೈಸು. ನನ್ನ ಹತ್ರ 18,000 ರೂಪಾಯಿ ಕ್ಯಾಶ್ ಇತ್ತು. ಇಂಜಿನಿಯರಿಂಗ್ ಸ್ಕಾಲರ್ಶಿಪ್ ಎಲ್ಲ ದುಡ್ಡು ಬಂದಿತ್ತು. KRE pass apply ಮಾಡಿದ್ಕೆ 18,000 ಅನ್ನೋ ದುಡ್ಡಿತ್ತು. ಇನ್ನು ಮಿಕ್ಕಿದ್ದು 30-35 ಸಾವಿರ ನಮ್ಮ ಅಜ್ಜಿ ಹತ್ರ ಇಸ್ಕೊಂಡು ಈ ಗಾಡಿ ತಗೊಂಡೆ. ನಮ್ಮ ಅಜ್ಜಿಗೆ 10,000 ರೂಪಾಯಿ ಕಂತಲ್ಲಿ ತೀರ್ಸ್ಬಿಟ್ಟೆ. ಬಟ್ ಈ ಗಾಡಿ ಯಾವುದೇ ಕಾರಣಕ್ಕೂ ಮಾಡಲ್ಲ, ಯಾಕಂದ್ರೆ ನಮ್ಮ ಅಜ್ಜಿ ನೆನಪೈತೆ, ಫುಲ್ ಕ್ಯಾಶ್ ಕೊಟ್ಟು ತಗೊಂಡಂತ ಗಾಡಿ. ಅದಾದ್ಮೇಲೆ ನಾನು ಸೆಕೆಂಡ್ ತಗೊಂಡಿದ್ದು ಇಲ್ಲಿ ಕಾಣ್ತೈತಲ್ಲ 2007ನೇ ಆಲ್ಟೋ, 2007ನೇ ಇಸ್ವಿಯ ಆಲ್ಟೋ LX ಗಾಡಿ, ಪವರ್ ಸ್ಟೇರಿಂಗ್ AC. Second seat ತಗೊಂಡಿದ್ದು. ನಾನು ತಗೊಂಡಿದ್ದು 1,30,000 ರೂಪಾಯಿಗೆ ತಗೊಂಡೆ. ಮಿಕ್ಕಿದ್ದು ಟೈರು, FC ಗಿಫ್ಸಿ ಎಲ್ಲ ಮಾಡಿಸ್ಕೊಂಡೆ. ಅದಾದ್ಮೇಲೆ ಮೂರನೇ ಗಾಡಿ 2024ರಲ್ಲಿ ತಗೊಂಡಿದ್ದು ನನ್ನ ಕುದುರೆ.
ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ, ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಟ್ಟಕ್ ಬಂದ್ರೆ ಮಚ್ಚ ಎದ್ದು ಬಿಡಬೇಡ ಉನ್ನ.
ಯಪ್ಪ ಯಪ್ಪ, ಪ್ಲಾಟಿನ, ನಾನು ಪ್ಲಾಟಿನ ಓಡಿಸಿದ್ದವನು 60-70ರಲ್ಲಿ. ಒಂದೇ ಸತಿ ಈ ಗಾಡಿ ಓಡಿಸೋಳೆ ಹುಚ್ಚು ಕುದುರೆ. KTM Adventure 390X. ಈ ಗಾಡಿ ಏನಕ್ಕೆ ತಗೊಂಡೆ ಅಂದ್ರೆ ಟೂರಿಂಗ್ ತಗೊಂಡೆ. ಇನ್ನು ಈ ನನ್ನ ಗಾಡಿಗಳಿಗೆ ಯಾವುದಕ್ಕೂ ಹೆಸರಿಕ್ಕಿಲ್ಲ ನಾನು. ಮುಂದಕ್ಕೆ ಹೆಸರಿಡ್ತೀನಿ, ಇವತ್ತೇ ಹೆಸರಿಡ್ತೀನಿ, ಯಾಕಂದ್ರೆ ಆಯುಧ ಪೂಜೆ ಆಗಿರೋ ಕಾರಣ. ಇವ್ ನೋಡ್ರಿ, ಇಲ್ಲಿ ಇಲ್ಲಿ ನಿಂತಿರೋನೆ ನನ್ನ ತಮ್ಮ ಅಪ್ಪಿ. ಈ ಮಹಾನುಭಾವನೇ ನನ್ನ ಸಹೋದರ, ಒಡ ಹುಟ್ಟಿದವನು, ಬೆನ್ನಿಂದ ಬಿದ್ದವನು. ಇಲ್ಲಿ ನೋಡಪ್ಪಿ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ಎಂದಿಬ್ಬಣ ಮಟನ್ ತಿಂದ ಚೆನ್ನಾಗ್ ಮಾಡಿದ್ರಕ್ಕ. ಸೊ ಇವತ್ತು ಈ ಗಾಡಿ ಆಯುಧ ಪೂಜೆ ಆಗಿರೋ ಕಾರಣ ನನ್ನ ಆಯುಧಗಳನ್ನ, ನನ್ನ ಹತ್ರ ಇರೋ ಗಾಡಿಗಳನ್ನ ನಿಮ್ಗೆ ಪರಿಚಯ ಮಾಡಿಸೋ ಒಂದು ದಿನ ಪರಿಚಯ ಮಾಡಿಸ್ತೀನಿ. ಪ್ಲಾಟಿನ ಇದುವರೆಗೂ ಒಂದು 55,000 ಓಡಿಸಿದ್ದೀನಿ. ಈ ಗಾಡಿ ನನ್ನ ಕೈಗೆ ಬಂದಾಗ 33,000 ಓಡಿತ್ತು, ಈಗ 60,000 ಓಡೈತೆ. ನಾನೇ 30,000 ಎಕ್ಸ್ಟ್ರಾ ಓಡಿಸಿದ್ದೀನಿ. ಎಲ್ಲ ಫ್ರಂಟ್ ನೀವು ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದೆ. ಸಣ್ಣ ಪುಟ್ಟ ಟಚ್ ಆಗಿತ್ತು ಗಾಡಿ ನನ್ನ ಕೈಗೆ ಬಂದಾಗೇನೆ. ಬಟ್ ಶೋರೂಮ್ ಕಂಡೀಷನ್ ಇತ್ತು, ಶೋರೂಮ್ ಮೇಂಟೆನೆನ್ಸ್ ಇತ್ತು ಗಾಡಿಗೆ. ಪವರ್ ಸ್ಟೇರಿಂಗ್ AC ಇರುವಂತ ಗಾಡಿ. ಪವರ್ ಸ್ಟೇರಿಂಗ್ ಅಂತೂ ನಿಮಗೆ ಜೀರ್ಜಿಂಬೆ. ಸಿಟಿಲಿ ಮಾತ್ರ ಈ ಗಾಡಿ ಏಳು ಮಾಡಿಸಿದ ಗಾಡಿ ಸಿಟಿಗೆ, ಇದಕ್ಕೆಲ್ಲ ಹೈವೇಗೂ ಹೊಡಿಬೋದು. ನೋಡ್ಬೋದು ನೀವು, ಊಟಿ, ಸಕಲೇಶ್ಪುರ ಮತ್ತೆ ಎಲ್ಲ ಘಾಟ್ ಸೆಕ್ಷನ್ ಅಲ್ಲೂ ಈ ಗಾಡಿ ಮಡಗಿರ್ತಾರೆ. ಲೇ ಲದಾಖಲ್ಲಿ ಇದನ್ನ ಲಾರ್ಡ್ the lord ಅಂತ ಕರೀತಾರೆ. ಸುಮ್ಮನೆ ಲಾರ್ಡ್ ಅಂತ ಕರೆಯಲ್ಲ, ಯಾಕಂದ್ರೆ ಇದ್ರ ತಾಕತ್ತಂತದ್ದು. ನಾನು ನೋಡ್ದಂಗೆ ಆಲ್ಟೋ ಗಾಡಿ ಫೇಲ್ಯೂರ್ ಆಗಿದ್ದು ಇತಿಹಾಸದಲ್ಲೇ ಇಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.
ಅದರಿಂದ ತಗೊಂಡು ಚೆನ್ನಾಗಿ ಮೇಂಟೈನ್ ಮಾಡಿ ಒಳ್ಳೆ ಮೈಲೇಜ್ ಐತೆ. ಈಗ್ಲೂ ಒಂದು 18 ಕೊಡುತ್ತೆ. ಇದು ಕುದುರೆ, ನನ್ನ KTM Adventure 390X Adventure ಗಾಡಿ. ಈ ಗಾಡೀಲಿ ನಾನು ಕಾರ್ಕಳ, ಕೊಡೈಕೆನಾಲ್, ಯರ್ಕಾಡು, ಮುನ್ನಾರು, ಇನ್ನು ಬೇಜನ್ ವಿಡಿಯೋ ರೈಡ್ಗಳು ಹೊಡಿಯೋದೈತೆ. ಈ ಗಾಡಿ ಏನಕ್ಕೆ ತಗೊಂಡೆ? ಟೂರಿಂಗ್ ಪರ್ಪಸ್ಗೆ ತಗೊಂಡೆ, ತಗೊಳ್ಳೇಬೇಕು ಅಂತ ತಗೊಂಡೆ. ಈ ಗಾಡಿ 1 ಲಕ್ಷ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ್ನ ಲೋನ್ EMI ಹಾಕ್ಸ್ಕೊಂಡಿದ್ದೀನಿ. ತಿಂಗ್ಳಿಗೆ 14,000 ಕಟ್ತಿದ್ದೀನಿ. ಇನ್ನೂ ಒಂದು 8 ತಿಂಗಳು EMI ಕಂತು ಬಾಕಿ ಇರಬೇಕು.
Income tax.
ಕಟ್ಬಿಟ್ಟು ಸಾಲದಿಂದ ಮುಕ್ತನಾಗ್ಬಿಡ್ತೀನಿ. ಇವತ್ತು ಈ ಗಾಡಿಗೆ, ಇವತ್ತು ನಿಮ್ಮ ಮುಂದೆನೇ ಈ ಗಾಡಿಗೆ ಒಂದು ನಾಮಕರಣ ಮಾಡ್ಬಿಡ್ತೀನಿ. ಈ ಗ್ರೌಂಡ್ ನೋಡಿರ್ತೀರ, ನಾನು ಇಲ್ಲೇ ಕುಕಿಂಗ್ ಮಾಡೋದು ಯೂಶಲಿ. ನಿಮ್ಮ ಕುಕಿಂಗ್ ವಿಡಿಯೋಗಳೆಲ್ಲ ನೋಡಿ, ಈ ಗ್ರೌಂಡ್ನ ಕುಕಿಂಗ್ ವಿಡಿಯೋದೆಲ್ಲ ನೋಡಿರ್ತಾರೆ ಕ್ರಿಕೆಟ್ ಆಡ್ಬೇಕಾರೆ. ಈ ಗ್ರೌಂಡಲ್ಲೇ ನಾವು ನಾನ್ ವೆಜ್ ಕುಕಿಂಗ್ ಮಾಡೋದು. ಈ ಗಾಡಿ ಪ್ಲಾಟಿನ ಗಾಡಿಗೆ ಒಂದು ಇವತ್ತು ಹೆಸರು ಇಡ್ತಿದ್ದೀನಿ. ಇವತ್ತಿಂದ ಈ ಗಾಡಿ ಹೆಸರು ಕರಿಯಾ ಅಂತ.
Kariya I love you ಕರುನಾಡ ಮೇಲಾಣೆ.
ಹಿಂಗ ನೋಡಿ ಕ್ಯೂಟಾಗಿ ಕರಿಯಾ. ಈ ಗಾಡಿ ನನಗೆ ನಮ್ಮ ತಾತನ ಕಂಡ್ರೆ ತುಂಬಾ ಇಷ್ಟ. ಅದಕ್ಕೆ ನಾನು ಈ ಗಾಡಿಗೆ ನಮ್ಮ ತಾತನ ಹೆಸರು ಇಡ್ತೀನಿ, ಕೆಂಪರಾಮಯ್ಯ ಅಂತ, ರಾಮಯ್ಯ. ಅದಾದ್ಮೇಲೆ ಈ ಗಾಡಿಗೆ ಎಂತ ಹೆಸರಿಡ್ತೀನಿ ಅಂದ್ರೆ, ಈ ಗಾಡಿ ಹಿಂಗೆ ಈಗಲೇ ಹೆಸರಿಡಲ್ಲ, ಓಡಿಸ್ತಾ ಓಡಿಸ್ತಾ ಹೆಸರಿಡ್ತೀನಿ. ಈ ಗಾಡಿ ಹೆಸರು ಏನು ಅಂತ ಹೇಳ್ತೀನಿ ನೋಡಿ. ತಗೋಬೇಕು ಅಂತ ಇಂಜಿನಿಯರಿಂಗ್ ಇದ್ದಾಗೆ ಸ್ಕೆಚ್ ಹಾಕಿದ್ದೆ, ಕಾಲನೂ ಕೂಡ ಬಂದಿರಲಿಲ್ಲ. ಆಮೇಲೆ ಈಗ ನನ್ನ 31ನೇ ವಯಸ್ಸಿಗೆ ಈ ಗಾಡಿ ತಗೊಂಡೆ.
Congratulation brother.
ಈ ಗಾಡಿ ನಿನಗೆ ಎಲ್ಲ ಈ ಕೇಸರಿ ಕಲರ್ ಗಾಡಿ ಎಲ್ಲ ಬಿದ್ದು ಬಿದ್ದು ಸಾಯ್ತವ್ರೆ. ಈ ಚಾಪ್ರಿಗಳು ಮಾಡೋದಕ್ಕೆ ನಮ್ಮ ಅಮ್ಮ ಅಂತೂ ಅಟ್ಟು ಶಾಪ ಹಾಕ್ತಾರೆ ಎಲ್ಲರಿಗೂ. ನಾನು ಈ ಗಾಡಿ ಬುಕ್ ಮಾಡಿದ್ದೆ ಹೇಳಿಲ್ಲ ನಮ್ಮ ಮನೆಗೆ. ಆ ಥರ ಸಸ್ಪೆನ್ಸ್ ಥ್ರಿಲ್ಲರ್ ಪಿಕ್ಚರ್ ಬಿಟ್ಬಿಟ್ಟಿದ್ದೆ. ಸೀದಾ ಗಾಡಿ ಬುಕ್ ಮಾಡಿ ನಮ್ಮ ಅಮ್ಮನ ಕರ್ಕೊಂಡೋಗಿದ್ದೆ ಡೆಲಿವರಿ ತಗೊಳ್ಳೋದಿನ. ಅಮ್ಮ ಶಾಕು, ಏನು ಈ ಗಾಡಿ ತಗೊಂಡು ಅಂತ ಕಣ್ಣಲ್ಲಿ ನೀರು ಹಾಕ್ತಾರೆ, ಫಾಸ್ಟಾಗಿ ಹೋಯ್ತದೆ ಹೋಗ್ಬೇಡ, ಎಲ್ಲ ಆಣೆ ಪ್ರಮಾಣ ಎಲ್ಲ ಇಕ್ಸ್ಕೊಂಡವ್ರೆ, 100 ಮೇಲೆ ಹೋಗ್ಬೇಡ ಅಂತ. ಏನು ಮಾಡೋದು, ಈ ಗಾಡಿ ತಗೊಳ್ಳೋಷ್ಟೊತ್ತಿಗೆ ನನಗೆ ಹರಸಾಹಸ ಬಿದ್ದಿದ್ದೀನಿ. ಒಂದೊಳ್ಳೆ ಗಾಡಿ ಇವತ್ತು ಈ ಗಾಡಿಗೆ ಹೆಸರಿಕ್ಬೇಕು ನನ್ನ ಗಾಡಿಗೆ. ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಅವ್ರ ಗಾಡಿಗಳಿಗೆಲ್ಲ ಹೆಸರಿಕ್ಕವ್ರೆ, ಬಟ್ ನನ್ನ ಗಾಡಿಗೆ ನಾನು ಒಂದು ಹೆಸರಿಡ್ತೀನಿ. ಯಾವ ಥರ ಹೆಸರಿಡೋಣ ಅಂದರೆ,
ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನಾಮಕರಣ ಮಾಡೋ ಟೈಮ್ ಬಂದ್ಬಿಟ್ಟೈತೆ. 1.5 ವರ್ಷ ಆದ್ಮೇಲೆ ನಾಮಕರಣ ಮಾಡ್ತಿದ್ದೀನಿ. ಇವತ್ತಿಂದ ಈ ಗಾಡಿ ಏನಂತ ಕರೆಯೋಣ ಅಂದ್ರೆ ಭೈರವ. ನನ್ನ ಗಾಡಿ ಹೆಸರು ಭೈರವ ಅಂತ.
ಭೈರವ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
390 ಹಿಂಗಾದ್ರೆ ಇನ್ನು ಸೂಪರ್ ಬೈಕ್ಗಳು ಇನ್ನೆಂಗು, ಅದೇ ನನಗೆ ಒಂದು ಯೋಚನೆ. ಕ್ರೇಜಿ ಗಾಡಿ ಬಿಡ್ರಿ, KTM crazy, ಬೆಂಕಿ ಬೆಂಕಿ ಫೀಲು ಅಷ್ಟೇ, ಗಾಡಿ ಫೀಲ್ ಐತೆ, ಕ್ರೇಜಿ ಐತೆ ಫೀಲು ಮಾತ್ರ. ಓಡ್ಸಕ್ಕಂತೂ ಟೂರಿಂಗ್ ಹೇಳಿ ಮಾಡ್ತಿದ್ ಗಾಡಿ, ಪಕ್ಕ ಆಫ್ ರೋಡ್ ಮಾಡೋಕ್ಕಾಗಲ್ಲ ಇದ್ರಲ್ಲಿ, ಒಂದ್ ರೇಂಜಿಗೆ ಮೈಲ್ಡ್ ಆಫ್ ರೋಡ್ ಮಾಡ್ಬೋದು. ಟೂರಿಂಗಿಗೆ ಏಳ್ ಮಾಡ್ಸಿದ ಗಾಡಿ ಸ್ವಲ್ಪ ಆಲ್ಟರ್ ಮಾಡಿಸ್ಬೇಕು, ಹ್ಯಾಂಡಲ್ ಬಾರ್ ರೈಸರ್ಸ್ ಹಾಕ್ಸ್ಕೋಬೇಕು, ಒಂಚೂರು ಲೈಟ್ಗಳು ಹಾಕ್ಸ್ಕೊಂಡ್ಬಿಟ್ರೆ ಈ ಗಾಡಿ ಮುಂದೆ ಶೆಡ್ ಹೊಡಿಯೋ 390 cc ಇನ್ನೊಂದು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ.
ಬ್ರಹ್ಮ.
ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವ, ಬಂದ ಮೇಲೆ ನಂದೇ.
ಯಾರಿಗೂ ಏನಾಗೈತೆ, ಯಾರಿಗೂ ಏನಾಗೈತೆ ಏನಾಗೈತೆ ಅಂತ ಕ್ಲಾರಿಟಿ ಇಲ್ಲ. ಇವರೇ ಕುಡ್ಕೊಂಡು ಕಿತ್ತಾಡ್ ಸಾಯ್ತವೆ ಇವು. ಹಬ್ಬ ಮಟ್ಬಡೆ ಆಗೈತೆ, ಚೆನ್ನಾಗಿ ಕುಡ್ಕೊಂಡು ಸಾಯ್ತವೆ.
ಕ್ರೇಜಿ ಗಾಡಿ ಅಂದರೆ ಗಾಡಿ ನನ್ನ ಗಾಡಿ ಕ್ರೇಜಿ ಗುರು. ನೆಕ್ಸ್ಟು ಇದಕ್ಕೆ ದಾಂಡೇಲಿ ರೈಡ್ ಐತೆ, ವಾಲ್ಪರೈ ಪ್ಲಾನ್ ಮಾಡಿದೀವಿ, ಧನುಷ್ಕೋಡಿ ಪ್ಲಾನ್ ಮಾಡಿದೀವಿ. ರೈಡ್ ಅಂತೂ ಹಿಂದಿಂದೆ ಹಿಂದಿಂದೇನೆ ಅವೆ. ಏನಿಲ್ಲ, ಆರೋಗ್ಯವಾಗಿರ್ಬೇಕು, ನಾಲ್ಕು ಕಾಸು ಉಳಿಸ್ಬೇಕು. ರೈಡ್ಗೆ ಅಂತಾನೆ ಒಂದ್ 5-6 ಸಾವಿರ ಎತ್ತು ಬಿಡ್ಬೇಕು ನಾನು ತಿಂಗಳೆಲ್ಲ, ಹಂಗ್ ಮಾಡ್ಬೇಕು ಅಂತ. ಹುಡುಗಿ ಕೈ ಕೊಟ್ರೆ ಬೇಜಾರಾಗಲ್ಲ ಗುರು, ನಮ್ಮ ಗಾಡಿ ಏನಾನ ಕೆಟ್ಟು ಬಿಟ್ರೆ ಸಖತ್ ಬೇಜಾರಾಯ್ತದೆ. ಲೋಕದಲ್ಲಿ ಎಷ್ಟೇ ಚಟಗಳಿರ್ಬೋದು, ಎಷ್ಟೇ ದುಶ್ಚಟಗಳಿರ್ಬೋದು, ಏನೇ ಮಾದಕ ವಸ್ತುಗಳು ನಿಮ್ಗೆ ಕಿಕ್ಕು ಕೊಡ್ಬೋದು, ಆದ್ರೆ ಈ ಗಾಡಿಯು ಮತ್ತೆ ಲಾಂಗ್ ರೈಡ್ ಅನ್ನೋದೈತಲ್ಲ, ಗಾಡಿ ಮತ್ತೆ ನಿಮ್ಗೆ ಏಕಾಂತ ಕಳೀತೀರ ಗೊತ್ತಾ, ನೀವು ಒಬ್ಬರೇ ಗಾಡಿ ಓಡಿಸ್ಕೊಂಡು ಆ ಪೀಸ್ ಕಳೀತೀರ ಗೊತ್ತಾ, ಅದಕ್ಕಿಂತ ಕಿಕ್ಕು ಇನ್ನೊಂದು ಯಾವ್ದು ಸಿಗಲ್ಲ ಲೈಫಲ್ಲಿ.
ಚೆನ್ನಾಗ್ ಹೇಳಿದ್ರಿ.
ಗಾಡಿ ಒಂಥರ ಎಮೋಷನ್ ಗುರು, ಆಯ್ತಾ? ಆಯ್ತಾ, ಕಾರು, ಈಗ ಕಾರು ನಿಮ್ ದೇಹ ಕರ್ಕೊಂಡು ಹೋಗುತ್ತೆ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ, ಬಟ್ ಗಾಡಿ ನಿಮ್ ಮನಸ್ಸನ್ನ ಕರ್ಕೊಂಡು ಹೋಗುತ್ತೆ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ,
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಆಯ್ತಾ? ನಿಮ್ ಎಮೋಷನ್ಸ್ನ ಕ್ಯಾರಿ ಮಾಡ್ತದೆ ಒಂದು ಬೈಕು. ಅದಕ್ಕೆ ಯಾರು ಇನ್ನ ಬೈಕ್ ತಗೋಬೇಕು ಅಂತ ಆಸೆ ಇಟ್ಟಿದಾರೋ, ನಿಮ್ ಕನ್ಸುಗಳು ಯಾವ್ದೋ ಒಂದು ನಿಮ್ ಡ್ರೀಮ್ ಗಾಡಿಗಳಿರುತ್ತೆ, ಬೈಕ್, ಆ ಬೈಕ್ ತಗೋಬೇಕು, ಈ ಬೈಕ್ ತಗೋಬೇಕು ಅಂತ ನಿರಾಸೆ ಆಗಕ್ಕೆ ಹೋಗ್ಬೇಡ್ರಿ. ಈಗೆಲ್ಲ ಟ್ಯಾಕ್ಸ್ ಗೀಕ್ಸ್ ಅಂತ ಜಾಸ್ತಿ ಮಾಡೋರದ್ ನಿಮ್ಗೆ ಗೊತ್ತಿರೋದೆ. ನಿಧಾನ ಆದ್ರೂ ಪರವಾಗಿಲ್ಲ, ನಾನು ನನ್ನ 32ನೇ ವಯಸ್ಸಲ್ಲಿ ತಗೊಂಡೆ, ಆಯ್ತಾ? ತಂದೆ ತಾಯಿ ಹತ್ರ ಎಂಟು ಆಣಿ ಕೇಳಿಲ್ಲ, ಕತ್ತಿಗಾದಂಗೆ ವಯಸ್ಸಾಗೈತೆ ಇವಾಗ. ಈಗೇನಾದ್ರೂ ಗಾಡಿ ಕಾಸು ಕೊಡಮ್ಮ ಅಂದ್ರೆ ಮರ್ಯಾದೆ ಇರ್ತದೆ. ಅದಕ್ಕೆ ನಾನೇ ಸ್ವತಃ ದುಡ್ದು ಕೂಡಾಕಿ ತಗೊಂಡಂತ ಗಾಡಿ ಇದು.
शाबाश बेटा, बहुत बढ़िया मुन्ना।
ಒಂದೊಳ್ಳೆ ಫೀಲ್ ಆಯ್ತು, ಒಂದೊಳ್ಳೆ ಎಮೋಷನ್ ಆಯ್ತು ನನ್ನ ಗಾಡಿ ಅಂದ್ರೆ.
ಇಲ್ಲಿಗೆ ನನ್ನ ಆಯುಧ ಪೂಜೆ ವ್ಲಾಗ್ ಮುಗೀತು. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಯಾಕಿನ ತಡ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ಲೈಕನ್ನ ಮರಿದಂಗೆ ಕ್ಲಿಕ್ ಮಾಡಿ. ಇದೇ ಥರ ಕನ್ನಡ ಮನೋರಂಜನೆ, ಕನ್ನಡ ಕಂಟೆಂಟ್ಗಳಿಗಾಗಿ ನೀವು ಮಾಡಬೇಕಾಗಿರೋದು ಒಂದೇ, Prash Vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಸಪೋರ್ಟ್ ಮಾಡಬೇಕು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ನೀವು ನೋಡಿಲ್ಲ ಅಂದರೆ ನೋಡಬೇಕು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹುಷಾರಾಗಿರಿ, ಖುಷಿಯಾಗಿರಿ. ಹ್ಯಾಪಿ ದಸರಾ. ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye bye, take care.
ಮಾರ್ನೋಮಿ ಆಯುಧ ಪೂಜೆಯ ಮಾಡಿ.